Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಸಮಸ್ತ ಹಿಂದೂ ಬಾಂಧವರಿಗೆ ಶ್ರೀರಾಮನವಮಿ ಶುಭಾಶಯಗಳನ್ನು ಕೋರುತ್ತಾ, ಏನಿವತ್ತು ಆ ಅನಾದಿ ಕಾಲದಿಂದಲೂ ಇವತ್ತಿನವರೆಗೂ ಶ್ರೀರಾಮನವಮಿಯನ್ನು ಸುಮಾರು ಪುರಾತನ ಕಾಲದಿಂದಲೂ ಆಚರಿಸಿಕೊಂಡು ಬರಲಾಗಿದೆ. ಇದೇ ನಮ್ಮ ಮುಳಬಾಗಿಲು ನಗರದ ವಾರ್ಡ್ ನಂಬರ್ ಐದು ಹೊಸ ಎಡಿ ಕಾಲೋನಿ ಹಾಗೂ ಟೀಚರ್ಸ್ ಕಾಲೋನಿ ಇಲ್ಲಿ ಶ್ರೀರಾಮನವಮಿಯನ್ನು ಆಚರಿಸಲಾಗಿದೆ. ಸಮಸ್ತ ಹಿಂದೂ ಬಾಂಧವರಿಗೆ ಶ್ರೀರಾಮನವಮಿಯ ನವಮಿಯ ಶುಭಾಶಯಗಳನ್ನು ಕೋರುತ್ತೇವೆ.
ಸಮಸ್ತ ಮುಳಬಾಗಿಲಿನ ಜನತೆಗೆ ಮೊದಲನೇದಾಗಿ ಶ್ರೀರಾಮನವಮಿಯ ಶುಭಾಶಯಗಳನ್ನು ಕೋರ್ತಾ ಇದ್ದೇವೆ. ಇವತ್ತು ನಾವು ಏನು ಮುಳಬಾಗಿಲು ಅಂಬೇಡ್ಕರ್ ನಗರ ಹೊಸಾಡಿ ಕಾಲೋನಿಯ ವಾರ್ಡ್ ನಂಬರ್ ಐದರಲ್ಲಿ ಈ ಒಂದು ಶ್ರೀರಾಮನವಮಿ ಹಬ್ಬ ಜಾತಿಯ ಹಬ್ಬವನ್ನು ಏನು ಆಚರಿಸ್ತಾ ಇದ್ದೀವಿ, ಈ ವಾರ್ಡಿನ ಎಲ್ಲ ಯುವಕರು ಮತ್ತು ಹಿರಿಯ ನಾಗರಿಕರು ಎಲ್ಲರೂ ನಮ್ಮ ಹೆಣ್ಮಕ್ಳ ಸಮೇತ ಎಲ್ಲ ಸೇರಿ ಈ ಒಂದು ಹಬ್ಬವನ್ನು ಅದ್ದೂರಿಯಾಗಿ ಆಚರಿಸಿದ್ವಿ. ಬೆಳಗ್ಗೆಯಿಂದ ಇಲ್ಲಿ ಪೆಂಡಾಲ್ ಹಾಕೋದ್ರಿಂದ ಹಿಡಿದು ಪ್ರಸಾದಗಳನ್ನು ತಯಾರು ಮಾಡೋದ್ರಿಂದ ಹಿಡಿದು ಪ್ರತಿಯೊಂದನ್ನು ಪೂಜಾ ಕಾರ್ಯಕ್ರಮಗಳನ್ನು ಸಕ್ರಿಯವಾಗಿ ನಡೆಸಲು ಮತ್ತು ಈ ಒಂದು ಕಾರ್ಯಕ್ರಮ ಇಷ್ಟೊಂದು ವಿಜೃಂಭಣೆಯಿಂದ ನಡೆಯಲು ಸಹಕರಿಸತಕ್ಕಂಥ ನಮ್ಮ ಎಲ್ಲ ನಮ್ಮ ಐದನೇ ನಂಬರ್ ವಾರ್ಡ್ನ ಎಲ್ಲ ನಾಗರಿಕರಿಗೆ ನನ್ನ ಕಡೆಯಿಂದ ಕೃತಜ್ಞತೆಗಳನ್ನು ಹೇಳ್ತಾ ಇದ್ದೀನಿ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಎಷ್ಟೋ ಎಷ್ಟೋ ವರ್ಷಗಳಿಂದ ಈ ಅಯೋಧ್ಯೆಯ ಒಂದು ರಾಮ ಮಂದಿರ ಏನಿದೆ ಅದು ನಮ್ಮ ಎಲ್ಲ ಹಿಂದೂಗಳ ಒಂದು ಕನಸಾಗಿತ್ತು. ಅದು ನಾನ್ನೂರ ಐನೂರು ವರ್ಷಗಳ ನಂತರ ನಮ್ಮ ಹೆಮ್ಮೆಯ ಪ್ರಧಾನಿಗಳಾದಂಥ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಈ ಒಂದು ರಾಮ ಮಂದಿರ ಆಗಿರುವಂತಹ ಒಂದು ಈ ಪ್ರಥಮ ವರ್ಷ ಈ ರಾಮ ಶ್ರೀರಾಮನವಮಿ ನಡೆಸ್ತಾ ಇದ್ದೀವಿ. ಅದ್ದೂರಿಯಾಗಿ ನಮ್ಮ ಮುಳಬಾಗಿಲಿನಾದ್ಯಂತ ಪ್ರತಿಯೊಂದು ವಾರ್ಡ್ನಲ್ಲೂ ಪ್ರತಿಯೊಂದು ಗ್ರಾಮದಲ್ಲಿಯೂ ಸಹ ಈ ಕೋಲಾಟಗಳಿಂದ ಮತ್ತೆ ಭಜನೆ ರಾಮ ಮಂದಿರಗಳಿಂದ ಭಜನೆಗಳಿಂದ ಮತ್ತು ರಾಮಕೋಟಿಗಳನ್ನು ಆಡುವ ಮುಖಾಂತರ ಅದ್ದೂರಿಯಾಗಿ ನಾವು ನಡೆಸ್ತಾ ಇದ್ದೇವೆ. ಈ ಒಂದು ಈ ಪ್ರತಿ ವರ್ಷ ನಡೆಯುವಂತಹ ರಾಮನವಮಿಗೂ ಮತ್ತು ಈ ಅಯೋಧ್ಯೆಯ ಒಂದು ದೇವಾಲಯ ಪ್ರಾರಂಭವಾದ ಈ ಪ್ರತಿ ವರ ಈ ಮೊದಲ ವರ್ಷ ಈ ಒಂದು ಹಬ್ಬಕ್ಕೆ ಒಂದು ಅತಿ ಯಥೇಚ್ಛವಾದಂತಹ ಒಂದು ಪ್ರಾಮುಖ್ಯತೆಯನ್ನು ನೀಡಲಾಗಿದೆ. ಮತ್ತು ಅದರಿಂದ ಎಲ್ಲ ಪ್ರತಿಯೊಬ್ಬ ಹಿಂದೂ, ಪ್ರತಿಯೊಬ್ಬ ನಾಗರಿಕರು, ಪ್ರತಿಯೊಬ್ಬರು ಸಹ ಒಂದು ಹಬ್ಬದ ವಾತಾವರಣವನ್ನು ಹೆಚ್ಚು ಹೆಚ್ಚಿಗೆ ಮಾಡಿ ಡಬಲ್ ಆಗಿ ಮಾಡಿ ಈ ಒಂದು ಕಾ ಹಬ್ಬವನ್ನು ಆಚರಿಸ್ತಾ ಆಚರಿಸ್ತಾ ಇದ್ದೇವೆ. ಈ ಒಂದು ಆಚರಣೆ ಮಾಡುವುದು ಈ ಒಂದು ಏನು ಕಾರ್ಯಕ್ರಮ ಇದಕ್ಕೆ ಮೊದಲ ಗೌರವ ನಮ್ಮ ರಾಜ್ಯದ ನಮ್ಮ ರಾಷ್ಟ್ರದ ಪ್ರಧಾನಿಗಳಾದಂಥ ನರೇಂದ್ರ ಮೋದಿ ಅವರು ಸಲ್ಲುತ್ತಾರೆ. ಈ ಒಂದು ಮುಖಾಂತರ ಈ ಈ ಒಂದು ಹೆಮ್ಮೆಯ ಒಂದು ಹಬ್ಬವನ್ನು ಆಚರಿಸಲು ಪ್ರತಿಯೊಬ್ಬರಿಗೂ ನಾವು ಕೇಳ್ಕೊಳ್ತಾ ಇದ್ದೀವಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಪ್ರತ್ಯೇಕವಾಗಿ ನಮ್ಮ ಮುಳಬಾಗಿಲಿನ ಜನಪ್ರಿಯ ಶಾಸಕರಾದಂಥ ನಮ್ಮ ಸಮೃದ್ಧಿ ವಿ ಮಂಜಣ್ಣನವರಿಗೆ ಕೃತಜ್ಞತೆಯನ್ನು ಹೇಳಲು ಇಚ್ಛಿಸುತ್ತೇವೆ. ಯಾಕೆ ಅಂತಂದ್ರೆ ನಮ್ಮ ಒಂದು ಮುಳಬಾಗಿಲಿನಲ್ಲಿ ಮುಳಬಾಗಿಲಿನ ತಾಲೂಕಿನಾದ್ಯಂತ ಏನು ಈ ಒಂದು ಅಭಿವೃದ್ಧಿ ಕಾರ್ಯಗಳು ನಡೀತಾ ಇದೆ, ಅದಕ್ಕೆ ನಾವು ತುಂಬಾ ಸಂತೋಷ ಸಂತೋಷವನ್ನು ವ್ಯಕ್ತಪಡಿಸ್ತಾ ಇದ್ದೇವೆ. ಆ ಒಂದು ಶ್ರೀರಾಮರ ಒಂದು ಆಶೀರ್ವಾದ ಮತ್ತು ಆ ಆಂಜನೇಯನ ಒಂದು ಬಲ ನಮ್ಮ ಮುಳಬಾಗಿಲಿನ ಶಾಸಕರಾದಂತಹ ಸಮೃದ್ಧಿ ವಿ ಮಂಜಣ್ಣನವರಿಗೆ ಇನ್ನೂ ಹೆಚ್ಚಾಗ್ಲಿ. ಆ ದೇವರು ಅವರಿಗೆ ಒಳ್ಳೆಯ ಒಂದು ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಮತ್ತೆ ಅವರ ಒಂದು ಉತ್ತಮವಾದಂತಹ ಆಡಳಿತ ನಡೆಸಲು ಅವ್ರಿಗೆ ಬೇಕಾಗುವಂತಹ ಎಲ್ಲ ಒಂದು ಅನುಕೂಲತೆಗಳನ್ನು ಮಾಡಲಿ ಅಂತ ಬಯಸುತ್ತಾ, ಮತ್ತೆ ಅವರ ಹಿಂದೆ ನಾವೆಲ್ಲ ನಮ್ಮ ಒಂದು ಮುಳಬಾಗಿಲಿನ ಯುವಕರು, ಮುಳಬಾಗಿಲು ತಾಲೂಕಿನ ಯುವಕರು ಮತ್ತು ಹಿರಿಯರೆಲ್ಲ ಅವ್ರ ಹಿಂದೆ ಇರ್ತೇವೆ. ಅವರ ಒಂದು ಅಭಿವೃದ್ಧಿ ಕಾರ್ಯಗಳಿಗೆ ನಾವು ಸದಾ ಸಿದ್ಧವಾಗಿರ್ತೇವೆ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋ ಮುಖಾಂತರ ಎಲ್ಲರಿಗೂ ಅವರು ಹೇಳ್ತಾ ಇದ್ದಾರೆ. ಧನ್ಯವಾದಗಳು.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.